ನಮಸ್ಕಾರ, ನನ್ನ ಹೆಸರು ಮಂಜು ಅಂತ ಹೇಳಿ, ಸಹಜ ಸಮೃದ್ಧದಿಂದ ಮತ್ತು ದೇಸಿ ಅಕ್ಕಿ ಮೇಳದ ಸಂಚಾಲಕರು. ನಾವು ಈ ವರ್ಷ 2024ನೇ ಇಸ್ವಿನಲ್ಲಿ ಈ ವರ್ಷ ದೇಸಿ ಅಕ್ಕಿ ರೈಸ್ ಮೇಳವನ್ನು ಮೈಸೂರಿನಲ್ಲಿ ಆರ್ಗನೈಸ್ ಮಾಡಿದ್ದು. ಇಲ್ಲಿ ಸುಮಾರು ನಿಮಗೆ 30ಕ್ಕೂ ಹೆಚ್ಚು ವಿಧದ ದೇಸಿ ಅಕ್ಕಿಗಳು ಸಿಗುತ್ತೆ. ಮತ್ತೆ ಹಾಗೆ ದೇಸಿ ಬೀಜಗಳು ಅಥವಾ ಹಣ್ಣಿನ ಗಿಡಗಳು, ಹಾಗೆ ದೇಸಿ ಭತ್ತಗಳು, ಮತ್ತೆ ದೇಸಿ ಅಕ್ಕಿಯಿಂದ ಮಾಡಿರ್ತಕ್ಕಂಥ ಮೌಲ್ಯವರ್ಧನ ಪದಾರ್ಥಗಳು ಈ ನಮ್ಮ ಅಕ್ಕಿ ಮೇಳದಲ್ಲಿ ನಿಮಗೆ ದೊರೆಯುತ್ತೆ. ಈ ಅಕ್ಕಿ ಮೇಳದ ವಿಶೇಷತೆ ಏನಂದ್ರೆ, ಇಲ್ಲಿ ನಿಮಗೆ ಹೈಬ್ರಿಡ್ ಯಾವುದೇ ಬೀಜಗಳು ಹೈಬ್ರಿಡ್ ಇಲ್ಲ, ಮತ್ತೆ ಯಾವುದೇ ಟ್ರೀಟ್ ಮಾಡಿರ್ತಕ್ಕಂಥ ಬೀಜಗಳು ಇಲ್ಲ, ಮತ್ತೆ ಪಾಲಿಶ್ ಮಾಡ್ತಕ್ಕಂಥ ಅಕ್ಕಿಗಳು ಕಡಿಮೆ. ಮತ್ತೆ ಈ ಅಕ್ಕಿ ಮೇಳದ ವಿಶೇಷತೆ ಏನಂದ್ರೆ, ಇಲ್ಲಿ ನಿಮಗೆ ಔಷಧಿಗೋಸ್ಕರ ಒಂದು ಅಕ್ಕಿ, ದಿನನಿತ್ಯ ಊಟಕ್ಕೋಸ್ಕರ ಒಂದು ಅಕ್ಕಿ, ಹಾಗೆ ಸೆಂಟೆಡ್ ರೈಸ್ ಮತ್ತೆ ಸೆಂಟೆಡ್ ರೈಸ್ ನಮ್ಮ ಅನ್ನದಲ್ಲಿ ಗಮಲ್ ಬರ್ತಕ್ಕಂಥ ಅಕ್ಕಿಗಳು ಈ ಮೇಳದಲ್ಲಿ ನಿಮಗೆ ಸಿಗುತ್ತೆ.
ಹೇಳಿ.
ನಮಸ್ಕಾರ, ನನ್ನ ಹೆಸರು ಭತ್ತದ ಬೋರೇಗೌಡ ಅಂತೇಳಿ, ಶಿವಳ್ಳಿ ಗ್ರಾಮ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ಇವತ್ತೇನು ಈ ಮೈಸೂರಿನಲ್ಲಿ ನಾವುಗಳೆಲ್ಲ ಸೇರ್ಕೊಂಡು ಈ ಸಹಜ ಸಮೃದ್ಧಿ ಜೊತೆ ನಾವುಗಳು ಇಲ್ಲಿ ಅಕ್ಕಿ ಮೇಳ ಮಾಡ್ತಾ ಇದ್ದೀವಿ. ಇಲ್ಲಿ ವೈವಿಧ್ಯವಾದ ಒಂದು ಅಕ್ಕಿನ ನಾವು ನೋಡ್ಬೋದು. ನಾವು ಇವತ್ತು ಎಲ್ಲೂ ನೋಡದೇ ಇರ್ತಕ್ಕಂಥ ವಿಶೇಷವಾದ ತಳಿಗಳನ್ನ ನಾವು ಗಮನಿಸ್ಬೋದು. ನೀವು ಗಮನಿಸ್ತಾ ಬಂದರೆ ಇಷ್ಟೊಂದು ವಿಧವಾದ ತಳಿಗಳು ನಮ್ಮಲ್ಲಿದ್ದಾವ ಅಂತ. ನಮ್ಮ ಹಸಿರು ಕ್ರಾಂತಿ ಬಂದ ಮೊದಲೇ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಲಕ್ಷಾಂತರ ತಳಿಗಳಿದ್ದು ಹಸಿರು ಕ್ರಾಂತಿ ಬಂದಮೇಲೆ ನಶಿಸೋಗವೆ. ಅದಕ್ಕೋಸ್ಕರ ನಾವು ಎಷ್ಟು ನಮ್ಗೆ ಸಿಗ್ತೇವೆ ಅಷ್ಟುಗಳು ನಾವೆಲ್ಲ ರೈತರುಗಳು ಸೇರಿ ಒಂದು ಗ್ರೂಪನ್ನ ಮಾಡ್ಕೊಂಡು ಆ ಗ್ರೂಪ್ನಲ್ಲಿ ನಾವು ಒಂದು ನಮಗೆ ಆದಂಥ ಕೆಲವು ವಿಶೇಷ ತಳಿಗಳನ್ನ ನಾವು ಬೆಳೀತಾ ಬಂದಿದ್ದೀವಿ. ಅದು ಸಾವಯವ ಕೃಷಿನಲ್ಲಿ ಇಂಥ ಸ್ಥಳೀಯ ತಳಿಗಳನ್ನ, ನಾಟಿ ತಳಿಗಳನ್ನ ಬೆಳೀತಾ ಬಂದಿದ್ದೀವಿ. ನೀವು ಹಾಗೆ ಇಲ್ಲಿ ನೋಡ್ತಾ ಬಂದರೆ ನೀವು ನೋಡಿ, ಗೌರಿ ಸಣ್ಣ ಇರ್ಬೋದು, ಚಿನ್ನಪೊನ್ನಿ ಇರ್ಬೋದು, ರತ್ನಚೂಡಿ ಇರ್ಬೋದು, ಅದೇ ಗಂಧಸಾಲೆ ಇರ್ಬೋದು, ಮತ್ತು ಇದು ಸಿದ್ಧಸಣ್ಣ ಇರ್ಬೋದು. ಈ ಸಿದ್ಧಸಣ್ಣ ನಾನೇ ಅಭಿವೃದ್ಧಿ ಪಡಿಸ್ತಿರ್ತಕ್ಕಂಥ ತಳಿ. ಈ ಸಿದ್ಧಸಣ್ಣ ಅಂತಂದರೆ ಎರಡು ಹಂಗಾಮಿನಲ್ಲೂ ಬರ್ತಕ್ಕಂಥ ತಳಿ. ಇದಕ್ಕೆ ನನ್ನ ತಂದೆ ತಾಯಿ ಹೆಸರನ್ನ ಇಟ್ಟು ಇದು ಅಭಿವೃದ್ಧಿ ಪಡಿಸಿದ್ದೀನಿ. ಇದು ಸಾವಯವದಲ್ಲಿ ತುಂಬ ಉತ್ತಮವಾಗಿ ಬರ್ತದೆ, ಯಾವುದೇ ರೋಗ ರುಜಿನ ತುತ್ತಾಗಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲರೂ ರೈತರು ಇಷ್ಟಪಟ್ಟು ಬೆಳೀತಕ್ಕಂಥ ಒಂದು ತಳಿ. ನೋಡಿ, ಇದೊಂದು HMT ಸಣ್ಣ ಕಾಳಿನ ತಳಿ, ಅದನ್ನು ಕೂಡ ನೀವು ನೋಡ್ಬೋದು. ಇನ್ನೊಂದು ಇದು ರಾಜಮುಡಿ ಅಂತ ಇವತ್ತು ಎಲ್ಲ ಕಡೆ ಬ್ರ್ಯಾಂಡೆಡ್ ಆಗಿರ್ತಕ್ಕಂಥ ಒಂದು ರಾಜಮುಡಿ ತಳಿ. ಮತ್ತು ಅದೇ ರೀತಿ ಸುಗಂಧ ತಳಿನಲ್ಲಿ ಇದು ಜೀರಿಗೆ ಸಣ್ಣ ಅಂತೇಳಿ ಇದೊಂದು ಸುವಾಸನೆ ತಳಿ ಆಗಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ಔಷಧೀಯ ತಳಿನಲ್ಲಿ ಇದು ನವರ ಅಂತೇಳಿ ಔಷಧೀಯ ತಳಿ. ಇಂಥ ನಮ್ಮಲ್ಲಿ ತಳಿಗಳು ಬೇಕಾದಷ್ಟು ಇರ್ತವೆ. ನೋಡಿ, ಇವೆಲ್ಲ ಒಳಗಾಡಿನಲ್ಲಿ ಬೆಳೀತಕ್ಕಂಥ ಮಾರ್ಲಮಿ ದಡಿಗ, ಗಿಣಿ ಸಾಲೆ ಅಂತೇಳಿ ಈ ತಳಿಗಳನ್ನ ನೀವು ನೋಡ್ಬೋದು. ಅವುಗಳಲ್ದೇ ನಾವು ಕೂಡ ಈ ಸಿರಿಧಾನ್ಯಗಳನ್ನು ಕೂಡ ನೀವು ಗಮನಿಸ್ಕೋಬೋದು. ಈ ಸಿರಿಧಾನ್ಯಗಳು ಕೂಡ ನಮ್ಮಲ್ಲಿ ದೊರೀತವೆ. ಇದು ಬೀಜಕ್ಕೂ ದೊರೀತವೆ, ಮತ್ತು ತಿನ್ನಲಿಕ್ಕೂ ಕೂಡ ಅಕ್ಕಿಗಳು ದೊರೀತವೆ. ಇವುಗಳನ್ನ ನೀವು ಬಳಸ್ಕೊಂಡು ಈ ಮಳೆಯ ಆಶ್ರಯದಲ್ಲಿ ಬೆಳೀತಕ್ಕಂಥವ್ರು ಈ ಸಿರಿಧಾನ್ಯಗಳನ್ನ ಬೆಳೆಸ್ಕೊಂಡು ನೀವು ಉಪಯೋಗಿಸ್ಕೊಂಡ್ರೆ ನಿಮಗೆ ಆರೋಗ್ಯ ಕೂಡ ನಿಮಗೆ ದೊರೀತದೆ. ಅದಕ್ಕೋಸ್ಕರನೇ ಇವುಗಳು ಇಂಥ ಮೇಳಗಳಿಗೆ ನೀವು ಭಾಗವಹಿಸಿ ನಮ್ಮಂಥ ರೈತರುಗಳಿಗೆ ನೀವು ಬೆನ್ನು ತಟ್ಟಿ ಉರಿದುಂಬಿಸಿದ್ರೆ ನಾವು ಹೆಚ್ಚೆಚ್ಚು ಪ್ರೋತ್ಸಾಹದಿಂದ ಬೆಳೆಯೋದಕ್ಕೆ ಇಷ್ಟಪಡ್ತೇವೆ. ನೋಡಿ, ಈಗ ನೀವು ಎಲ್ಲ ಥರದ ಭತ್ತಗಳನ್ನ ನೋಡ್ಬೋದು. ನೋಡಿ, ಆ ಹೆಸರುಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಯ್ತದೆ. ಕರಿ ಭತ್ತ, ಕಾಲನಮಕ್ಕು, ಇದು ಬುದ್ಧನ ಕಾಲದಲ್ಲಿರ್ತಕ್ಕಂಥ ಭತ್ತ, ಇದು ಬೆಳಗಾಂ ಬಾಸ್ಮತಿ ಅಂತೇಳಿ ನಿಮ್ಮದು ಗಮನದ ಅಕ್ಕಿಗಳು. ಇದು ಷಷ್ಟಿಕ ಸಾಳಿ ಅಂತೇಳಿ 60 ದಿವಸಕ್ಕೆ ಬರ್ತಕ್ಕಂಥ ತಳಿ, ಒಂದು ವಿಶೇಷ ತಳಿ ಷಷ್ಟಿಕ ಸಾಳಿ. ಇದು ಔಷಧಿಯ ಭತ್ತ. ಇದು ಸಣ್ಣ ರಾಜಕೈಮೆ ಅಂತ ಇದರಲ್ಲಿ ದಕ್ಷಿಣ ಕನ್ನಡದಲ್ಲಿ ಇದನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನ ಕುಚಲಕ್ಕಿಗೆ ಬಳಸ್ತಕ್ಕಂಥ ಒಂದು ತಳಿ ಇದು. ಇದು ಮಸೂರಿ ಅಂತ ಉತ್ತರ ಭಾರತದಲ್ಲಿ ಬೆಳೀತಕ್ಕಂಥ ಒಂದು ತಳಿ. ಇದು ಮೆಹಂದಿ ಅಂತೇಳಿ ಒಂದು ದಪ್ಪ ಕಾಳಿನ ಭತ್ತ. ಇದು ಸೇಲಂ ಸಣ್ಣ ಅಂತೇಳಿ ಒಂದು ಸಣ್ಣ ಕಾಳಿನ ಭತ್ತ, ತಮಿಳುನಾಡಿನ ಭತ್ತ. ಇದು ಮರಭತ್ತ, ನೋಡ್ರೆ ತುಂಬ ಚೆನ್ನಾಗಿರ್ತದೆ. ಇದು ಕುಚಲಕ್ಕಿಗೆ ಬರ್ತಕ್ಕಂಥದ್ದು. ಒಂದು ಕರಿ ಬಾಸುಮತಿ. ಇದು ನೀವು ಬಾಸುಮತಿ ಅಂದ ತಕ್ಷಣ ನೋಡ್ತೀರಿ, ಭತ್ತನೆಲ್ಲ ಕಪ್ಪಿರ್ತದೆ, ಒಳಗಡೆ ಅಕ್ಕಿ ಬಿಳಿ ಇರ್ತದೆ, ಆದರೆ ಇದು ಸುಗಂಧ ಇರ್ತದೆ. ಇದೊಂದು ಮಳೆಯ ಆಶ್ರಯದಲ್ಲಿ ಬೆಳೀತಕ್ಕಂಥ ತಳಿ. ಇದು ಕೂಡ ಮಳೆಯ ಆಶ್ರಯದಲ್ಲಿ ಬೆಳೀತಕ್ಕಂಥ. ಮತ್ತೆ ಶಿವಮೊಗ್ಗದಲ್ಲಿ ಆಳ ನೀರಿನ ಭತ್ತ ಅಂತ ಅಲ್ಲಿ ಕರೀತಾರೆ, ಕರಿಜಡ್ಡು ಅಂತೇಳಿ ಆಳ ನೀರಿನ ಭತ್ತ ಬೆಳೀತಕ್ಕಂಥ ತಳಿ. ಇದೊಂದು ಸುಗಂಧ ಭತ್ತ, ಗಂಧಸಾಲಿ ಅಂತೇಳಿ ಸುಗಂಧ ತಳಿ. ಇದೊಂದು ಕವಿರಾಜಸ ಅಂತೇಳಿ ಒಂದು ಮುಳ್ಳು ಭತ್ತ. ಇದು ಮುಳ್ಳು ಮುಳ್ಳಾಗಿರ್ತದೆ. ಇದು ಯಾವುದೇ ನಾವು ಈಗ ಭತ್ತ ನೆಟ್ಟರೆ ಅಕ್ಕಿ ತಿನ್ಕೊಟ್ಟಿರ್ತವೆ. ಈ ಭತ್ತವನ್ನು ಬೆಳೆದ್ರೆ ಮುಳ್ಳಿರ್ತದಲ್ಲ ಅಲ್ಲಿ ಅಕ್ಕಿ ಕೊಕ್ಕಲ್ಲಿ ಇದನ್ನ ತಿನ್ನೋಕ್ಕಾಗಲ್ಲ, ಆದರೆ ಇಳುವರಿ ಕಡಿಮೆ ಇರ್ತದೆ. ಇದಂತೇಳಿ ಡಾಂಬರ್ ಸಾಳಿ ಅಂತೇಳಿ ಇದು ತಮಿಳುನಾಡಿನ ಒಂದು ವಿಶೇಷವಾದ ಭತ್ತ. ಇದೊಂದು ನಮಗೆ ಹುಲ್ಲು ಎತ್ತರ ಬೆಳಿಬೇಕು ಅಂತಂದ್ರೆ ಈ ಭತ್ತವನ್ನ ನಾವು ಬೆಳೆದ್ರೆ ಹುಲ್ಲು ಅತಿ ಹೆಚ್ಚಾಗಿ ದನಗಳಿಗೆ ಹುಲ್ಲು ಸಿಗ್ತಾ ಹೋಯ್ತದೆ. ಇದೊಂದು ರೈತ ಅಭಿವೃದ್ಧಿ ಪಡಿಸ್ತಕ್ಕಂಥ ತಳಿ MMS2 ಅಂತೇಳಿ. ಇದು ನಮಗೆ ಅತಿ ಹೆಚ್ಚು ಇಳುವರಿ ಬರ್ತಕ್ಕಂಥ ಒಂದು ತಳಿ. ಇದು ನಮಗೆ ಮಳೆಗಾಲದಲ್ಲಿ ಬರ್ತಕ್ಕಂಥ ಒಂದು ತಳಿ.
ನೋಡಿ, ಇದು ಕರಿಗಜುವಿಲಿ ಅಂತೇಳಿ ಬಾಣತಿ ಭತ್ತ ಅಂತ ಕರೀತಾರೆ. ಈ ಬಾಣತಿಗೆ ತಾಯಿ ಎದೆ ಹಾಲು ಬರಬೇಕು ಅಂತಂದ್ರೆ ಈ ಕರಿಗಜುವಿಲಿ ಅನ್ನವನ್ನು ತಿಂದ್ರೆ ಅವ್ರಿಗೆ ಎದೆ ಹಾಲು ಹೆಚ್ಚು ಬರುತ್ತೆ. ಅದಕ್ಕೆ ಇದು ಕರಿಗಜುವಿಲಿ ಅಂತ ಕರೀತಾರೆ. ಇದು ಮೆಹಂತಿ ಅಂತೇಳಿ ಒಂದು ದಪ್ಪ ಕಾಳಿನ ಭತ್ತ. ಈ ರೀತಿ ನಮ್ಮ ದೇಶದಲ್ಲಿ ನೂರಾರು ಥರದ ಸ್ಥಳೀಯ ತಳಿಗಳು ನಮಗೆ ನೋಡಲಿಕ್ಕೆ ಸಿಗ್ತಾ ಹೋಯ್ತವೆ. ಅಂಥ ತಳಿಗಳನ್ನ ನಾವು ಬೆಳೀತಾನೆ ಹೋಗ್ಬೋದು. ಮತ್ತು ಇಚ್ಛೆಪಟ್ಟಂಥ ಗ್ರಾಹಕರು ಅಂಥ ತಳಿಗಳನ್ನ ಹುಡುಕಿ ನೀವುಗಳು ಕೂಡ ಅದನ್ನು ಉಪಯೋಗಿಸಿದ್ರೆ ನಮ್ಮಂಥ ಬೆಳೆಯುವಂಥ ರೈತರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ದೊರೆಯುತ್ತದೆ ಅಂತೇಳಿ ಇಷ್ಟಪಡ್ತೀನಿ. ನೋಡಿ, ಇದು ಅಕ್ಕಿಯಿಂದ ಮಾಡಿರ್ತಕ್ಕಂಥ ಒಂದು ಅಕ್ಕಿ ಹಪ್ಪಳ. ಅದು ಅಲ್ಲಿ ಅಕ್ಕಿಯಿಂದ ಮಾಡಿರ್ತಕ್ಕಂಥದ್ದು, ಸಿದ್ಧ ಸಣ್ಣ ಅಕ್ಕಿಯಿಂದ. ಮತ್ತು ಇದೊಂದು ವಿಶೇಷ, ಈಗ ನಾವು ಸಕ್ಕರೆ ಹಾಕಿ ಸಕ್ಕರೆಯಲ್ಲಿ ಗಂಧಕ ಇರ್ತದೆ, ಸಲ್ಫರು, ಅದನ್ನು ತಿಂದರೆ ಕ್ಯಾನ್ಸರ್ ಕಣಗಳು ಉಂಟಾಯ್ತದೆ. ಆದರೆ ಬೆಲ್ಲದಿಂದ ಅದೇ ಥರ ನಾವು ಬರ್ಫಿನ ಮಾಡಿದ್ದೀವಿ. ಇದು ಬೆಲ್ಲದಿಂದ ಮಾಡಿರ್ತಕ್ಕಂಥ ಒಂದು ಮಿಠಾಯಿ. ಇದು ಬೆಲ್ಲ ಮತ್ತು ತೆಂಗಿನಕಾಯಿಂದ ಮಾಡಿರ್ತೀವಿ. ಇದನ್ನು ತಿಂದರೆ ಬೆಲ್ಲ ಅತ್ಯಂತ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಬೆಲ್ಲ ತಿನ್ನೋದ್ರಿಂದ ನಮ್ಗೆ ಏನೆಲ್ಲ ಆಯ್ತದೆ ಅಂತಂದರೆ ಅಜೀರ್ಣತೆ ದೂರ ಆಯ್ತದೆ, ನಮಗೆ ಚರ್ಮದ ಸೊಕ್ಕು ಕಡಿಮೆ ಆಯ್ತದೆ, ಮತ್ತು ನಮಗೆ ರಕ್ತ ಶುದ್ಧಿ ಆಯ್ತದೆ, ಕೆಮ್ಮು ನಿವಾರಣೆ ಆಯ್ತದೆ, ತಲೆನೋವು ದೂರ ಆಯ್ತದೆ, ಚರ್ಮದ ಕಾಂತಿ ಹೆಚ್ಚಾಯ್ತದೆ, ಮತ್ತು ಗ್ಯಾಂಟೆಸ್ ದೂರ ಆಯ್ತದೆ. ಇಂಥ ಎಲ್ಲ ತೊಂದರೆ ನಿವಾರಣೆ ಆಯ್ತದೆ. ಮತ್ತು ಮುಖ್ಯವಾಗಿ ಮಹಿಳೆಯರಿಗೆ ಮುಟ್ಟಿನ ತೊಂದರೆ ನಿವಾರಣೆ ಆಯ್ತದೆ. ನಾವು ಸಾವಯವ ಬೆಲ್ಲವನ್ನು ತಿಂದರೆ ಅವ್ರಿಗೆ 28 ದಿವಸಕ್ಕೆ ನಮ್ಮ ಪೀರಿಯಡು ಕರೆಕ್ಟಾಗಿ ನಡೀತೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಸಾವಯವ ಬೆಲ್ಲವನ್ನು ಉಪಯೋಗಿಸ್ಬೇಕು. ಮತ್ತು ಯಾವುದೇ ಕಾರಣಕ್ಕೂ ಸಕ್ಕರೆನ ತಿನ್ಬೇಡಿ. ಸಕ್ಕರೆಯಲ್ಲಿ ಗಂಧಕ ಇರ್ತದೆ, ಅದು ಕ್ಯಾನ್ಸರ್ನ ಉಂಟು ಮಾಡ್ತದೆ.
ಇದು ಸಿದ್ಧ ಸಣ್ಣ ಅಕ್ಕಿಯಿಂದ ಮಾಡಿದ್ದು ಸರ್ ಹಪ್ಪಳ. ಅಂದ್ರೆ ತುಂಬಾನೇ ಟೇಸ್ಟ್ ಆಗಿರ್ತದೆ ಸರ್. ಮತ್ತೆ ಅದೆಲ್ಲ ಆರೋಗ್ಯದ ದೃಷ್ಟಿಯಿಂದ ನೋಡಿದ್ರೆ ಇದು ಒಳ್ಳೇದು ಸರ್ ಇದು ಹಪ್ಪಳ.
ಮತ್ತು ಇದು ಕರಿಬೇವಿನ ಸೊಪ್ಪಿನ ನಾವು ಕಿತ್ತು ಒಣಗಿಸಿ ಪುಡಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಏನು ವಿಶೇಷ ಔಷಧಿ ಗುಣ ಅಂತಂದರೆ, ಇವತ್ತು ಶುಗರು ಎಲ್ಲರಿಗೂ ಕಾಡ್ತಾ ಇದೆ. ಆ ಶುಗರ್ ಕಾಡ್ಬೇಕು ಅಂತ ಕಾಡ್ತಾ ಇದೆ ಅಂತಂದರೆ ಇವಾಗ ಮಾತ್ರೆಗೆ ಮೊರೆ ಹೋಗ್ತೀವಿ. ಅದ್ರ ಬದಲಿಗೆ ಮಾತ್ರೆ ತಿಂದರೆ ನಮಗೆ ಅನ್ನನಾಳದ ತೊಂದರೆ ಉಂಟು ಮಾಡ್ತದೆ. ಆದರೆ ಅದೇ ಇದನ್ನು ಒಂದು ಅರ್ಧ ಚಮಚ ಪುಡಿನ ಒಂದು ಗ್ಲಾಸ್ ನೀರಿಗೆ ಹಾಕಿ ಕಲಸಿ ನಾವು ಬೆಳಿಗ್ಗೆ ಹೊತ್ತು ಕುಡಿದ್ರೆ ನಮಗೆ ಶುಗರು ನಿಯಂತ್ರಣಕ್ಕೆ ಬರ್ತದೆ. ಅದಕ್ಕೋಸ್ಕರ ಇದನ್ನು ನಾವು ಪುಡಿ ಮಾಡಿ ಇಲ್ಲಿ ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಟ್ಟಿದ್ದೇವೆ.
ಎಷ್ಟಾಗುತ್ತದು?
ಇದು 100 ಗ್ರಾಮ್ 100 ರೂಪಾಯಿ ಆಗುತ್ತೆ.
100 ಗ್ರಾಮ್ 100 ರೂಪಾಯಿ ಆಗುತ್ತೆ.
ಹೌದು.
ಹೇಳಿ ಸರ್.
ಶ್ರೀನಿವಾಸ ಮೂರ್ತಿ ಅಂತ, ಟಿ ನರಸೀಪುರ ತಾಲೂಕಿನ ಸಿದ್ದನುಂಡಿ ಗ್ರಾಮದ ರೈತ ನಾನು.
ಹಾಂ. ಹ್ಞೂ.
ನಾನು ನನ್ನ 1 ಎಕರೆ ಜಮೀನಿನಲ್ಲಿ ಬೆಳೆದಿರ್ತಕ್ಕಂಥ 200 ಭತ್ತದ ತಳಿಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇದರಲ್ಲಿ 1.5 ತಿಂಗಳಿಗೆ ಬರ್ತಕ್ಕಂಥ ಮೈಸೂರು ಮಲ್ಲಿಗೆನೂ ಇದೆ, 5 ತಿಂಗಳಿಗೆ ಬರ್ತಕ್ಕಂಥ ರಾಜಮುಡಿನೂ ಇದೆ, ಮತ್ತು 60 ದಿನ ಬರ್ತಕ್ಕಂಥ ಷಷ್ಟಿಕ ಸಾಲಿ ಇದೆ, ಮತ್ತು 5-6 ತಿಂಗಳು 5 ತಿಂಗಳಿಗೆ ಬರ್ತಕ್ಕಂಥ ರಾಜಭೋಗ ಭತ್ತನೂ ಇದೆ. ಈ ಥರ ತುಂಬ ವಿಶೇಷವಾದಂಥ ಭತ್ತಗಳು ಇವತ್ತು ನಿಮ್ಗೆ ಇಲ್ಲಿ ನೋಡೋದು ಸಿಗುತ್ತೆ. ಮತ್ತು ಅದರ ಕೆಲವು ಅಕ್ಕಿಗಳು ನಿಮಗೆ ಊಟ ಮಾಡೋದಕ್ಕೆ ಸಹ ಸಿಗುತ್ತೆ ನಿಮಗೆ.
ಹೇಳ್ಕೊಂಡೋಗಿ ಹಂಗೆ.
ಕರಿ ಜಿಡ್ಡು ಅಂತೇಳಿ ಇದು ಡ್ರೈಲ್ಯಾಂಡ್ ಪ್ಯಾಡಿ. ಇದು ಬಂದು ಮದ್ರಾಸ್ ಸಣ್ಣ, ಊಟಕ್ಕೆ ತುಂಬ ವಿಶೇಷವಾದಂಥ ತಳಿ. ಇದು ತೆಲುಗು ಸಾಂಬಾ, ಮಾಪಿಳೆ ಸಾಂಬಾ ಅಂತೇಳಿ ಇದು ತುಂಬ ವಿಶೇಷವಾದಂಥ ತಳಿ ನೋಡಿ. ಇದು ನಿಮಗೆ ನವರ ಅಂತೇಳಿ ಬರ್ತದೆ. ಇದು ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ತಳಿ. ಇದು
ಎಲ್ಲ ಅಕ್ಕಿನ ಇವೆಲ್ಲ ಭತ್ತಗಳು.
ಎಲ್ಲ ಭತ್ತಗಳಿವು, ಭತ್ತಗಳು ಇದು ಡಿಸ್ಪ್ಲೇ ಇಲ್ಲಿರೋದು ಅಂಥದ್ದು.
ಹಾಂ, ಹ್ಞೂ ಹ್ಞೂ
ಇದಕ್ಕೆ ಸುಮಾರು ಕೆಲವು ವಿಶೇಷವಾದಂಥ ಭತ್ತದ ಅಕ್ಕಿಗಳು ನಿಮಗೆ ಇಲ್ಲಿ ಸಿಗುತ್ತವೆ ತಗೊಳ್ಳೋದಕ್ಕೆ.
ಹ್ಞೂ ಜನರಲ್ ಆಗಿ ಹೇಳಿ ಇವರ ಭತ್ತಗಳ ಬಗ್ಗೆ ಜನರಲ್ ಆಗಿ ಹೇಳಿ.
ಇಲ್ಲಿ ಇರತಕ್ಕಂಥವು ಎಲ್ಲ ಪ್ರತಿಯೊಂದು ಭತ್ತಗಳು.
ಹಾಂ
ಇದರಲ್ಲಿ ಒಂದು 250 ವೆರೈಟಿ ಭತ್ತಗಳು ಇಲ್ಲಿದೆ ನಿಮಗೆ.
ಹಾಂ ಹಾಂ
ಈ ಮೇಳದಲ್ಲಿ ನಿಮಗೆ ಇದರಲ್ಲಿ ಕೆಲವು ಭಾಗದ ಒಂದು 80 ವೆರೈಟಿ ಅಕ್ಕಿಗಳು ನಿಮಗೆ ಇಲ್ಲಿ ಊಟ ಮಾಡೋದಕ್ಕೆ ಮತ್ತೆ ಅದರ ಸ್ವಾದ ಸುಗಂಧವನ್ನು ರುಚಿ ನೋಡೋದಕ್ಕೆ ಸಿಗುತ್ತೆ ನಿಮ್ಗೆ ಇಲ್ಲಿ.
ಹ್ಞೂ
2 ದಿನ ಇರ್ತದೆ ಈ ಕಾರ್ಯಕ್ರಮ. ಇವತ್ತು ಶನಿವಾರ ಮತ್ತು ನಾಳೆ ಭಾನುವಾರ 2 ದಿನ ಈ ಕಾರ್ಯಕ್ರಮ ಇದೆ.
ಹ್ಞೂ.
ದಯಮಾಡಿ ಗ್ರಾಹಕರು ಇದರ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಇದೇನು ಹೇಳಿ.
ರಾಗಿ ಪ್ರಾಡಕ್ಟ್.
ಹೇಳಿ, ಜೋರಾಗಿ ಹೇಳಿ.
ರಾಗಿ ಪ್ರಾಡಕ್ಟ್ ಇದೆ.
ಏನೇನು ಐಟಮ್ ಇದೆ ಇಲ್ಲಿ?
ರಾಗಿ ಕುಕೀಸ್ ಇದೆ, ರಾಗಿ ಮಾಲ್ಟ್ ಇದೆ, ಶಿಶು ಪೋಷಣ ಇದೆ, ರಾಗಿ ಉರಿ ಇದೆ, ರಾಗಿ ಶಿಶು ಪೋಷಣ 1, 2, 5 ವೆರೈಟಿ ಬಿಸ್ಕೆಟ್ಸ್ ಇದೆ, ರಾಗಿ ಉರಿ, ರಾಗಿ ಫ್ಲೋರ್ ಇದೆ, ರಾಗಿ ಇದೆ. ಇದು ವಿ ಮಿಲ್ ಕಡೆಯಿಂದ ಸರ್.
ಇವೆಲ್ಲ ಏನಕ್ಕೆ ಉಪಯೋಗ?
ಆ ಸರ ಸರ್, ಆರೋಗ್ಯಕ್ಕೆ ಉಪಯೋಗ ಸರ್ ಇದು.
ಏನಕ್ಕೆ ಉಪಯೋಗ ಇವೆಲ್ಲ? ಯಾವ ಆರೋಗ್ಯಕ್ಕೆ? BP, sugar ಇದೆಲ್ಲ ಇರ್ತದೆ.
ಎಲ್ಲ BP, sugar, ಹೆಲ್ತಿಗೆ ಒಳ್ಳೆಯದು ಸರ್.
ಎಲ್ಲಿ ಪ್ರಾಡಕ್ಟ್ ನಿಮ್ಮದು?
Bilikere sir, Asare Sanjeevini food product, Hunsur taluk.
ಹೇಳಿ.
ಸರ್, ನಮ್ಮ ಹತ್ರ ಹೂವಿನ ಬೀಜಗಳಿದೆ ಮತ್ತು ಹೂವಿನ ಗೆಡ್ಡೆಗಳಿದೆ. ನಮ್ಮ ಹತ್ರ ವೆರೈಟಿ ಸೇವಂತಿಗೆ ಇದೆ, ಮತ್ತು ಜೀನ್ಯ ಬೀಜ ಇದೆ, ಜರ್ಬರ ಇದೆ, ಕಾರ್ನೇಷನ್ ಮತ್ತು ಒಂಡೆ ಹೂವು ಇದೆ, ಸಾಲ್ರಿಯಾ ಇದೆ, ಜೀನ್ಯ ಹೂವು, ಪ್ರತಿಯೊಂದು ಹೂವಿನ ಬೀಜಗಳು ನಮ್ಮಲ್ಲಿ ಒಂದು 150 ವೆರೈಟಿ ಎಲ್ಲ ನಮ್ಮಲ್ಲಿ ದೊರೆಯುತ್ತದೆ ಸರ್.
ಮನೆಗೆ ಉಪಯೋಗ ಆಗುತ್ತಲ್ಲ, ಮನೆಗೆ ತೋಟಕ್ಕೆಲ್ಲ ಉಪಯೋಗ ಆಗುತ್ತೆ.
ಸರ್, ಹಾಂ, ಮನೆ ಮುಂದೆ ಆಗ್ಬೋದು, ಈ ಇಂಡೋರ್ ಔಟ್ಡೋರು ಶೂಸ್ ಎಲ್ಲ ಬೆಳೆಸ್ಬೋದು.
ಎಲ್ಲ ಹೂವಿನ ಬೀಜಗಳು, ಹೂವಿನ ಬೀಜಗಳೆಲ್ಲ.
ಎಲ್ಲ ಹೂವಿನ ಬೀಜಗಳು.
ಎಲ್ಲಿ ನಿಮ್ಮ ಊರು?
ಪಿರಿಯಾಪಟ್ಟಣ ಸರ್ ನಮ್ಮದು ಪಿರಿಯಾಪಟ್ಟಣ, ಮೈಸೂರು.
ಎಲ್ಲಿ ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ.
ನಮ್ಮದು ಸಿದ್ದಾಪುರ ರೋಡು, ಸಿದ್ದಾಪುರ ರೋಡು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ. ಪ್ರತಿಯೊಂದು ನಮ್ಮ ಹತ್ರ ಒಂದು ಮಿನಿ ನರ್ಸರಿ ಮಾಡಿದ್ದೀವಿ. ಅಲ್ಲಿ ಬಂದರೆ ತರಕಾರಿ ಬೀಜ, ಹೂವಿನ ಬೀಜ ಮತ್ತು ಹೂವಿನ ಗೆಡ್ಡೆಗಳು ಎಲ್ಲ ನಿಮಗೆ ಸಿಗ್ತದೆ ಸರ್.
ಪ್ಯಾಕಿಂಗ್ ಕವರ್ ಸಿಗುತ್ತಲ್ಲ? ಸಿಗುತ್ತೆ ನಿಮಗೆ, ಕಸ್ಟಮೈಸು ಸಿಗುತ್ತೆ. ನಿಮ್ಮದು ತಾಜಾ ಸೀಡ್ಸ್ ಅಂತಲೇ ಬೇಕಾದ್ರೆ ನಾವು ಪ್ರಿಂಟಿಂಗು ಕೊಡ್ತೀವಿ ನಿಮಗೆ. ಮಾಡ್ತೀವಿ ಸರ್, ಗೊತ್ತು ನಾವು ಹೇಳಿರೋದು.
ಹಾಂ, ಎಲ್ಲಿ ಸರ್ ಇದು? ಮೈಸೂರೇನಾ?
ಇದು ಮಾದೇಗೌಡ ಸರ್ಕಲ್.
ಮಾದೇಗೌಡ ನಮ್ಮ ಏರಿಯಾನ.
ಹಾಂ, ಓಕೆ.
ಏನಮ್ಮ ಇದು? ಹಾಂ, ಇದೇನು ಹೇಳಿ.
ರಾಗಿ ಪ್ರಾಡಕ್ಟ್ ಸರ್.
ಹೇಳಿ, ಜೋರಾಗಿ ಹೇಳಿ.
ರಾಗಿ ಪ್ರಾಡಕ್ಟ್ಸ್ ಇದೆ.
ಏನೇನು ಐಟಮ್ ಇದೆ ಇಲ್ಲಿ?
ರಾಗಿ ಕುಕೀಸ್ ಇದೆ, ರಾಗಿ ಮಾಲ್ಟ್ ಇದೆ, ಶಿಶು ಪೋಷಣ ಇದೆ, ರಾಗಿ ಹುರಿ ಇದೆ, ರಾಗಿ ಶಿಶು ಪೋಷಣ 1 2 5 ವೆರೈಟಿ ಬಿಸ್ಕೆಟ್ಸ್ ಇದೆ, ರಾಗಿ ಉರಿ, ರಾಗಿ ಫ್ಲೋರ್ ಇದೆ, ರಾಗಿ ಇದೆ. ಇದು ವಿ ಮಿಲ್ ಕಡೆಯಿಂದ ಸರ್.
ಇವೆಲ್ಲ ಏನಕ್ಕೆ ಉಪಯೋಗ?
ಆ ಸರ ಸರ್, ಆರೋಗ್ಯಕ್ಕೆ ಉಪಯೋಗ ಸರ್ ಇದು.
ಏನಕ್ಕೆ ಉಪಯೋಗ ಇವೆಲ್ಲ? ಯಾವ ಆರೋಗ್ಯಕ್ಕೆ? BP sugar ಇದೆಲ್ಲ ಇರ್ತದೆ.
ಎಲ್ಲ BP sugar ಹೆಲ್ತಿಗೆ ಒಳ್ಳೆಯದು ಸರ್.
ಎಲ್ಲಿ ಪ್ರಾಡಕ್ಟ್ ನಿಮ್ಮದು?
Bilikere sir, Acharya Sanjeevini food product, Hunsur taluk.
ಇದ್ರ ಬಗ್ಗೆ ಹೇಳಿ.
ಸರ್, ನಮ್ಮ ಹತ್ರ ಹೂವಿನ ಬೀಜಗಳಿದೆ ಮತ್ತು ಹೂವಿನ ಗೆಡ್ಡೆಗಳಿದೆ. ನಮ್ಮ ಹತ್ರ ವೆರೈಟಿ ಸೇವಂತಿಗೆ ಇದೆ ಮತ್ತು ಜೀನ್ಯ ಬೀಜ ಇದೆ, ಜರ್ಬರ ಇದೆ, ಕಾರ್ನಷನ್ ಮತ್ತು ಒಂಡೆ ಹೂವು ಇದೆ, ಸಾಲ್ರಿಯಾ ಇದೆ, ಜೀನ್ಯ ಹೂವು, ಪ್ರತಿಯೊಂದು ಹೂವಿನ ಬೀಜಗಳು ನಮ್ಮಲ್ಲಿ ಒಂದು 150 ವೆರೈಟಿ ಎಲ್ಲ ನಮ್ಮಲ್ಲಿ ದೊರೀತದೆ ಸರ್.
ಮನೆಗೆ ಉಪಯೋಗ ಆಗುತ್ತಲ್ಲ, ಮನೆಗೆ ತೋಟಕ್ಕೆಲ್ಲ ಉಪಯೋಗ ಆಗುತ್ತೆ.
ಸರ್, ಹಾಂ, ಮನೆ ಮುಂದೆ ಆಗ್ಬೋದು, ಈ ಇಂಡೋರ್ ಔಟ್ಡೋರು ಟೂ ಸೈಡೆಲ್ಲ ಬೆಳೆಸ್ಬೋದು.
ಎಲ್ಲ ಹೂವಿನ ಬೀಜಗಳು, ಹೂವಿನ ಬೀಜಗಳೆಲ್ಲ.
ಎಲ್ಲ ಹೂವಿನ ಬೀಜಗಳು.
ಎಲ್ಲಿ ನಿಮ್ಮ ಊರು?
ಪಿರಿಯಾಪಟ್ಟಣ ಸರ್ ನಮ್ಮದು ಪಿರಿಯಾಪಟ್ಟಣ, ಮೈಸೂರು.
ಎಲ್ಲಿ ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ.
ನಮ್ಮದು ಸಿದ್ದಾಪುರ ರೋಡು, ಸಿದ್ದಾಪುರ ರೋಡು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ. ಪ್ರತಿಯೊಂದು ನಮ್ಮ ಹತ್ರ ಒಂದು ಮಿನಿ ನರ್ಸರಿ ಮಾಡಿದ್ದೀವಿ. ಅಲ್ಲಿ ಬಂದರೆ ತರಕಾರಿ ಬೀಜ, ಹೂವಿನ ಬೀಜ ಮತ್ತು ಹೂವಿನ ಗೆಡ್ಡೆಗಳು ಎಲ್ಲ ನಿಮಗೆ ಸಿಗ್ತದೆ ಸರ್.